ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಅದು ವಿಶೇಷವಾಗಿ ಬಾಗಲಕೋಟೆ ಮತಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನೇತೃತ್ವದ ಈ ಸ ಒಂದು ಎನ್ ಡಿ ಎ ನೇತೃತ್ವದ ಸರ್ಕಾರದಲ್ಲಿ ಮಾನ್ಯ ಗದ್ದಿಗೌಡ್ರನ್ನ ಬಹುಶಃ ಇಲ್ಲಿ ನಡೆದಿರ್ತಕ್ಕಂಥ ಹಾಗೂ ಕೆಲಮೆರ ಕಾಯಿಯಂತೆ ಕಾರ್ಯವನ್ನು ನಿರ್ವಹಿಸಿರುವಂತಹ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ ವಿಶೇಷವಾಗಿ ತಾಯಂದರೆ ಯುವಕ ಮಿತ್ರರೇ ಹಾಗೂ ಇವತ್ತು ಈ ದೇಶದ ಅಭಿವೃದ್ಧಿಯ ಪಥವನ್ನು ವೇಗವನ್ನು ಹೆಚ್ಚಿಸಿದಂತಹ ನಮ್ಮ ಹೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಈ ಒಂದು ಚುನಾವಣೆಯಲ್ಲಿ ಮಾನ್ಯ ಗದ್ದಿಗೌಡ ಐದನೇ ಬಾರಿಗೆ ಐತಿಹಾಸಿಕ ಒಂದು ಜಯವನ್ನು ತರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ವಿಶೇಷವಾಗಿ ಬಾಗಲಿಕೊಟ್ಟ ಲೋಕಸಭಾ ಕ್ಷೇತ್ರದ ಮತದಾರರು ಹಾಗೂ ನಮ್ಮ ಪುನವಂದು ಕ್ಷೇತ್ರದ ಮತದಾರ ಬಂಧುಗಳು ಸುಮಾರು ಒಂಬತ್ತು ಸಾವಿರದ ಎಂಟುನೂರು ಮತಗಳ ಲೀಡನ್ನು ಕೊಟ್ಟು ಗದ್ದಿಗೌಡರ ಆಯ್ಕೆಯಲ್ಲಿ ಕಾಣಿಭೂತರಾಗಿರ್ತಕ್ಕಂಥ ಇಮ್ಮೆಲ್ಲರಿಗೂ ಕೂಡ ಮತದಾರ ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಮೂಲಕ ತಿಳಿಸಿದ್ದಾರೆ ಧೀಮಂತ ನಾಯಕ ವಿಶ್ವದ ಅಚ್ಚುಮೆಚ್ಚಿನ ನಾಯಕ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಅವರ ನೇತೃತ್ವದಲ್ಲಿ ಎನ್ ಡಿ ಎಸ್ ನೇತೃತ್ವದ ಪಕ್ಷಗಳು ಇವತ್ತು ಈಗಾಗಲೇ ಎರಡು ನೂರ ತೊಂಬತ್ತೈದಕ್ಕಿಂತಲೂ ಹೆಚ್ಚು ಸಾಲಗಳನ್ನು ಗಳಿಸೋದ್ರ ಮೂಲಕ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಜಿ ಅವರು ಅಧಿಕಾರ ವಹಿಸೋದು ನಿಶ್ಚಿತ ಅನ್ನೊಂದು ಮಾತನ್ನು ಆದ್ರಿಂದ ವಿರೋಧ ಪಕ್ಷಗಳು ಇನ್ನೂ ಕೆಲಸನ ಕಾಣ್ತಾ ಇದ್ದಾವೆ ಅದು ಸಾಧ್ಯವಾಗಿದೆ ಮಾತು ಇವತ್ತು ನಮ್ಮ ನೆಚ್ಚಿನ ಪ್ರಧಾನಿ ಅವರು ಭಾರತ ದೇಶದ ಪ್ರಧಾನಿಯಾಗಿ ಮೂರನೇ ಅವಧಿಗೆ ಅಧಿಕಾರ ವಹಿಸಿಕೊಳ್ಳೋದು ನಿಶ್ಚಿತ ಅನ್ನೋದು ಮಾತನ್ನು ದೇಶದ ಮತದಾರ ಬಂಧುಗಳಲ್ಲಿ ಮತ್ತು ನಮ್ಮ ರಾಜ್ಯದ ಹಾಗೂ ನಮ್ಮ ಜಿಲ್ಲೆಯ ಮತದಾರ ಬಂಧುಗಳಲ್ಲಿ ನನ್ನ ವಿನಮ್ರ ವಿನಂತಿಯ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಲು ಬಯಸ್ತೇನೆ ಧನ್ಯವಾದಗಳು